ಶಿರಸಿ ಮಾರಿಕಾಂಬಾ ಜಾತ್ರೆ ಸಮೀಪಿಸುತ್ತಿದ್ದು, ಕುಮಟಾ ಶಿರಸಿ ರಸ್ತೆಯಲ್ಲಿ ಸಂಚಾರಕ್ಕೆ ಸಮಸ್ಯೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ಸಂಸದ ಕಾಗೇರಿ ಹೇಳಿದರು. ಕುಮಟಾ ತಾಲೂಕಾ ಆಡಳಿತ ಸೌಧದಲ್ಲಿ ಅಧಿಕಾರಿಗಳ ಸಭೆ ನಡೆಸಿ ಮಾತನಾಡಿದರು. ಜಿಲ್ಲೆಯ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾಗಿರುವ ಶಿರಸಿಯ ಮಾರಿಕಾಂಬಾ ಜಾತ್ರೆ ಸಮೀಪಿಸುತ್ತಿದ್ದು, ಕುಮಟಾ ಶಿರಸಿ ರಸ್ತೆ ಹಾಗೂ ಶಿರಸಿ ಹಾವೇರಿ ಹೆದ್ದಾರಿಯಲ್ಲಿ ಟ್ರಾಫಿಕ್ ಸಮಸ್ಯೆಯಾಗದಂತೆ ನೋಡಿಕೊಳ್ಳಬೇಕು. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಸಂಚಾರಕ್ಕೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಅವರು ಕುಮಟಾದ ತಾಲೂಕಾಡಳಿತ ಸೌಧದಲ್ಲಿ ಅಧಿಕಾರಿಗಳ ಸಭೆ ನಡೆಸಿ ಮಾತನಾಡಿದರು. ಶಿರಸಿ ಜಾತ್ರೆ ಹಿನ್ನೆಲೆಯಲ್ಲಿ ಸಂಚಾರಕ್ಕೆ ಸಮಸ್ಯೆ ಉಂಟಾಗದಂತೆ ಕ್ರಮ ವಹಿಸುವುದು ಅತಿ ಮುಖ್ಯವಾಗಿದ್ದು, ಕುಮಟಾ ಭಾಗದಲ್ಲಿ ಕೆಲವೆಡೆ ರಸ್ತೆ ಕಾಮಗಾರಿ ಬಾಕಿ ಇದೆ, ಅವುಗಳನ್ನು ಪೂರ್ಣಗೊಳಿಸುವ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಸಂಸದರು ಗುತ್ತಿಗೆದಾರರಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿ ಅವರು, ಕತ್ಗಲ್ನ ಬಿಎಸ್ಎನ್ಎಲ್ ಕಚೇರಿ ಹತ್ತಿರ ವಾಲ್ ನಿರ್ಮಾಣ ಮಾಡುತ್ತಿರುವುದು ಅವೈಜ್ಞಾನಿಕ, ಬದಲಾಗಿ ಅಲ್ಲಿ ಬ್ರಿಡ್ಜ್ ಮಾಡಿದ್ರೆ ಉತ್ತಮವಾಗಿತ್ತು ಎಂದರು. ಈ ಸಂದರ್ಭದಲ್ಲಿ ಸಂಸದರು ವೈಜ್ಞಾನಿಕವಾಗಿ ಕಾಮಗಾರಿಯನ್ನು ಕೈಗೊಳ್ಳುವಂತೆ, ಜಾತ್ರಾ ಅವಧಿಯಲ್ಲಿ ವಾಹನ ಸುಗಮ ಸಂಚಾರಕ್ಕೆ ತೊಂದರೆಯಾಗದಂತೆ ಕ್ರಮ ವಹಿಸಲು ಸೂಚಿಸಿದರು. ಸಭೆಯ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಸಂಸದ ಕಾಗೇರಿ ಅವರು, ಶಿರಸಿ ಜಾತ್ರೆ ಸಮೀಪಿಸುತ್ತಿದ್ದು ಆದಷ್ಟು ಶೀಘ್ರದಲ್ಲಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಸೂಚನೆ ನೀಡಲಾಗಿದೆ ಎಂದು ಸಭೆಯ ಕುರಿತಾಗಿ ಮಾಹಿತಿ ನೀಡಿದರು.
ಕುಮಟಾದ ತಹಸೀಲ್ದಾರ್ ಕಚೇರಿ ಒಳಗೆ ಶಾಸಕರು ದಿನಕರ್ ಶೆಟ್ಟರೊಂದಿಗೆ ಅಸಿಸ್ಟೆಂಟ್ ಕಮಿಷನರ್ ಅವರು ಮತ್ತು ನಮ್ಮ ತಹಸೀಲ್ದಾರ್ ಒಳಗೊಂಡಂತೆ ಭಟ್ಕಳ ಕಾರವಾರದವರೆಗಿನ ರಸ್ತೆ NHAIದ್ದು IRBಗೆ ಸಂಬಂಧಪಟ್ಟಿದ್ದು, ಹಾಗೆ NHIಗೆ ಸಂಬಂಧಪಟ್ಟಿದ್ದು ಶಿರಸಿ ಕುಮಟಾ ಮತ್ತು ಶಿರಸಿ ಹಾವೇರಿ ರಸ್ತೆ ವಿಷಯದಲ್ಲಿ ನಾನು ಇದುವರೆಗೂ ಸಭೆಯನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಡೆಸಿದ್ದೇನೆ. ಭಾಳ ಮುಖ್ಯವಾಗಿ ಶಿರಸಿ ತಾಯಿ ಮಾರಿಕಾಂಬೆ ಜಾತ್ರೆ 24ನೇ ತಾರೀಕಿನಿಂದ ಪ್ರಾರಂಭ ಆಗೋದಿದೆ. ಅಷ್ಟರ ಒಳಗೆ ನಮಗೆ ಕುಮಟಾ ಶಿರಸಿ ಮಧ್ಯದಲ್ಲಿ ಇರುವಂಥ ಕೆಲವು ರಸ್ತೆ ಕೆಲಸ ಮತ್ತು ಶಿರಸಿ ದಾಸನಕೊಪ್ಪದ ಮಧ್ಯೆ ಇರುವಂಥ ಕೆಲಸ ಅದು ತ್ವರಿತಗತಿಯಲ್ಲಿ ಏನೇನು ಆಗಲೇಬೇಕು ಹೇಳೋದನ್ನು ನಾನು ಅವರಿಗೆಲ್ಲ ಇವತ್ತು ಸೂಚಿಸಿದ್ದೇನೆ ಸಭೆಯಲ್ಲಿ. ವಾಹನ ಓಡಾಟಕ್ಕೆ ಯಾವುದೇ ರೀತಿ ತೊಂದರೆ ಆಗದೇ ಇರುವ ಹಾಗೆ ರಸ್ತೆಗಳ ನಿರ್ವಹಣೆಯನ್ನು ಮಾಡಬೇಕು ಇಲಾಖೆಯವರು ಮತ್ತು ಗುತ್ತಿಗೆದಾರರ ಜೊತೆ ಸೇರಿ ಅನ್ನೋದನ್ನು ಹೇಳಿದ್ದೇನೆ. ಈಗಾಗಲೇ ಎಲ್ಲೆಲ್ಲಿ ರಸ್ತೆ ಕೆಲಸ ನಡೀತಾ ಇದೆಯೋ ಅದಕ್ಕೆ ಯಾವ್ಯಾವ ರೀತಿಯಾದಂತಹ ಒಂದು ಫಿನಿಶಿಂಗ್ ವರ್ಕನ್ನು ಯಾರ್ಯಾರು ಮಾಡಬೇಕು, ಯಾವ್ಯಾವ ಕಾಲಮಿತಿ ಒಳಗೆ ಅಂತ ಹೇಳಿದೆ. ಬಹಳ ಮುಖ್ಯವಾಗಿ ಧೂಳು ರಸ್ತೆ ಒಳಗೆ ಆಗದೇ ಇರುವಂತೆ ನೋಡಿಕೊಳ್ಳುವಂತೆ, ವಾಹನ ಸಂಚಾರಕ್ಕೆ ಬೇಕಾದಂಥ ಡೈವರ್ಷನ್ಗಳನ್ನು ಈ ಜಾತ್ರೆ ಸಂದರ್ಭದಲ್ಲಿ ಇನ್ನೂ ಹೆಚ್ಚು ಮಾಡಿಕೊಡೋದಕ್ಕೆ, ಅದು ಮತ್ತು ಟ್ರಾಫಿಕ್ ನಿರ್ವಹಣೆಗೆ ಇಲಾಖೆಯವರು ಮತ್ತು ಗುತ್ತಿಗೆದಾರರು ಏನು ಮಾಡಬೇಕು ಅನ್ನೋದನ್ನು ಸೂಚಿಸಿದ್ದೇವೆ. ಒಟ್ಟಾರೆ ತಾಯಿ ಮಾರಿಕಾಂಬೆ ಜಾತ್ರೆಗೆ ಈಗ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಿಂದ, ನಮ್ಮ ಜಿಲ್ಲೆಯಿಂದ ಶಿರಸಿಗೆ ಬರುವಂಥ ಬಹಳ ದೊಡ್ಡ ಸಂಖ್ಯೆಯ ಭಕ್ತಾದಿಗಳಿಗೆ ಟ್ರಾಫಿಕ್ಕಿನ ಪ್ರಾಬ್ಲಮ್ ಆಗಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಸಭೆಯನ್ನು ನಡೆಸಿದ್ದೇವೆ. ಈ ಸಭೆಯ ಫಲಶ್ರುತಿ ಒಳ್ಳೆಯದಾಗತ್ತೆ ಅನ್ನೋದಿದೆ. ಮತ್ತು IRBಗೆ ಸಂಬಂಧಪಟ್ಟಂತೆ ಭಟ್ಕಳ ನಗರ, ಹೊನ್ನಾವರ ನಗರ, ವಿಶೇಷವಾಗಿ ಕುಮಟಾ ನಗರದಲ್ಲಿರುವ ಸಮಸ್ಯೆಗಳೇನೇನು ಆಗ್ತಾ ಇರುವಂಥದ್ದನ್ನು ಚರ್ಚೆ ಮಾಡಿದ್ದೇವೆ. ಅದಕ್ಕೂ ಕಾಲಮಿತಿಯೊಳಗೆ ಅವರಿಗೆ ಮಾರ್ಚ್ ಒಳಗೆ ಕೆಲಸ ಮುಗಿಸ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅಗತ್ಯ ನಿರ್ದೇಶನಗಳನ್ನು ಕೊಟ್ಟಿದ್ದೇನೆ. ಮತ್ತು ಮೇಲ್ಮಟ್ಟದ ಅಧಿಕಾರಿಗಳ ಜೊತೆ ಮತ್ತು ಸಂಬಂಧಪಟ್ಟಂಥವ್ರ ಜೊತೆಗೆ ಇನ್ನೂ ಹೆಚ್ಚಿನ ತ್ವರಿತಗತಿಯಲ್ಲಿ ಕೆಲಸ ಆಗೋದಕ್ಕೆ ಬೇಕಾದಂತಹ ಒಂದು ಪ್ರಕ್ರಿಯೆಯನ್ನು ನಡೆಸೋದಕ್ಕೆ ನಾನು ಅಗತ್ಯ ಸೂಚನೆಯನ್ನು ಕೊಟ್ಟಿದ್ದೇನೆ ಮತ್ತು ಮುಂದೆಯೂ ನೀಡ್ತಿರ್ತೇನೆ.
ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿ, ಕುಮಟಾ ಸಹಾಯಕ ಆಯುಕ್ತರಾದ ಪಿ ಶ್ರವಣ್ ಕುಮಾರ್, ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್, ತಹಶೀಲ್ದಾರ್ ಗ್ರೇಡ್ 2 ಸತೀಶ್ ಗೌಡ, IRB ಅಧಿಕಾರಿಗಳು, RNS managing director Nitish Shetty, Venkataramana Hegde, BJP Kumta ಮಂಡಲ ಅಧ್ಯಕ್ಷ ಜಿಐ ಹೆಗಡೆ, ಗಜಾನನ್ ಗುನ್ಗಾ ಸೇರಿದಂತೆ ಹಲವರು ಇದ್ದರು. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.